ಹಾಯ್, ನಮಸ್ತೆ. Dhaatree Dream ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಸೊ ನಾವು ಗ್ರಹಗಳ ಕಾರಕತ್ವದಲ್ಲಿ ಸೂರ್ಯ, ಚಂದ್ರ ಮತ್ತು ಮಂಗಳ ಗ್ರಹಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈಗ budha ಗ್ರಹ ಯಾವ ಯಾವ ವಿಷಯಗಳನ್ನು ಸೂಚನೆ ಮಾಡ್ತಾನೆ ಅಂತ ನೋಡುವ. budha ಬುದ್ಧಿಗೆ ಕಾರಕ. ನಮ್ಮಲ್ಲಿ ಬುದ್ಧಿ ಅಂತ ಒಂದಿರುತ್ತೆ. ಯಾವುದು ಕರೆಕ್ಟ್ ಅಥವಾ ಯಾವುದು ತಪ್ಪು ಅಂತ ನಿರ್ಣಯ ಮಾಡುವುದೇ ಬುದ್ಧಿ. ಈ ಬುದ್ಧಿಗೆ ಕಾರಕ budha. ನಮ್ಮ ಜಾತಕದಲ್ಲಿ budha ಚೆನ್ನಾಗಿದ್ರೆ ಬುದ್ಧಿವಂತಿಕೆ ಇರುತ್ತೆ, ಹಾಗೆ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿದ್ಯೆ, ವಿದ್ಯಾಭ್ಯಾಸ. ಮೇನ್ ಆಗಿ ನಾವು ಅಪ್ ಟು ಡಿಗ್ರಿವರೆಗೆ ಏನು ಓದ್ತೀವಿ ಅದರ ಕಾರಕ budha. budha ಚೆನ್ನಾಗಿದ್ರೆ, budha ಒಳ್ಳೆ ಪೊಸಿಷನ್ ಅಲ್ಲಿ ಇದ್ರೆ ನಿಮ್ಮ ಜಾತಕದಲ್ಲಿ ಅಥವಾ ಜೀವನದಲ್ಲಿ ನೀವು ನೋಡ್ಕೊಳ್ಳಿ, ನೀವು ಡಿಗ್ರಿವರೆಗೆ ಏನೂ ಸಮಸ್ಯೆ ಇಲ್ಲದೆ ಆರಾಮಾಗಿ ಓದ್ಕೊಂಡು ಬಂದಿದ್ರೆ ನಿಮ್ಗೆ budha ಚೆನ್ನಾಗಿದ್ದಾನೆ ಅಂತ ತಿಳ್ಕೊಳ್ಬೋದು. ನೆಕ್ಸ್ಟ್ ಬಿಸ್ನೆಸ್, ವ್ಯವಹಾರ. ನೀವು ಬಿಸ್ನೆಸ್ ವಿಚಾರವಾಗಿ ಏನಾದರೂ ತಿಳ್ಕೊಳ್ಬೇಕು ಅಂದ್ರೆ ಆಗ ಬುಧನ ನೋಡ್ಬೇಕಾಗುತ್ತೆ. ಯಾಕಂದ್ರೆ budha ವ್ಯಾಪಾರ ಕಾರಕ. ಸ್ವಲ್ಪ ಆದ್ರೂ ಬುದ್ಧಿವಂತಿಕೆ, ಇಂಟೆಲಿಜೆಂಟ್ ಇದ್ರೆ ಮಾತ್ರ ಬಿಸ್ನೆಸ್ ಮಾಡೋಕ್ಕಾಗುತ್ತೆ. ಈ ಬುದ್ಧಿವಂತಿಕೆಗೆ ಕಾರಕ budha. ನೀವು ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗಿದ್ದೀರಿ ಅಂತಂದ್ರೆ ನಿಮ್ಗೆ ಬುಧನ ಅನುಗ್ರಹ ಚೆನ್ನಾಗಿದೆ ಅಂತ ತಿಳ್ಕೊಳ್ಬಹುದು. ನೆಕ್ಸ್ಟ್ ವಾಣಿ, ಸ್ಪೀಚ್. ಕೆಲವೊಬ್ರು ಸ್ಪಾಂಟೇನಿಯಸ್ ಆಗಿ ಮಾತಾಡ್ತಾರೆ, ಅವ್ರು ಮಾತಾಡಿದ್ರೆ ಇನ್ನೂ ಕೇಳ್ಬೇಕಂತ ಅನ್ಸುತ್ತೆ, ಅದಕ್ಕೆ ಕಾರಕ budha. budha ಚೆನ್ನಾಗಿದ್ರೆ ಟಾಕೆಟಿವ್ ಆಗಿರ್ತಾರೆ, ಅವರಿಗೆ ವಿಷಯ ಗೊತ್ತಿದ್ರು ಗೊತ್ತಿಲ್ಲ ಅಂದ್ರೂ ಮಾತಾಡ್ತಾರೆ. ನೆಕ್ಸ್ಟ್ ಕಾಮಿಡಿ, ಹಾಸ್ಯ ಪ್ರಕೃತಿ ಇರ್ಬೇಕಂದ್ರೂ budha ಚೆನ್ನಾಗಿರ್ಬೇಕು. ಕೆಲವೊಬ್ರು ಒಂದು ಡೈಲಾಗ್ ಹೊಡೆದ್ರು ತುಂಬಾ ಜನ ನಗಾಡ್ತಾರೆ, ಇದಕ್ಕೆ budha ಕಾರಕ. ನೆಕ್ಸ್ಟ್ budha ಬಂಧು ಕಾರಕ. ನಮ್ಮ ರಿಲೇಟಿವ್ಸ್ ನೊಂದಿಗಿನ ಸಂಬಂಧವನ್ನು ಸಹ budha ಪ್ರತಿನಿಧಿಸ್ತಾನೆ. ನೆಕ್ಸ್ಟ್ ಜ್ಯೋತಿಷ್ಯ, ಜ್ಯೋತಿಷ್ಯ ಬರ್ಬೇಕಂದ್ರೂ budha ಕಾರಕನಾಗ್ತಾನೆ. ನೆಕ್ಸ್ಟ್ ಗಣಿತಶಾಸ್ತ್ರ, mathematics, logic and analytical thinking, ಇದಕ್ಕೆ ಸಹ budha ಕಾರಕನಾಗ್ತಾನೆ. ನೆಕ್ಸ್ಟ್ ಆಯುರ್ವೇದ, ಅಲೋಪತಿಗೆ ಬಂದು ಮಂಗಳ ಕಾರಕನಾಗ್ತಾನೆ, ಆಯುರ್ವೇದಕ್ಕೆ budha ಕಾರಕನಾಗ್ತಾನೆ, ಪ್ರಕೃತಿ ಸಿದ್ಧವಾದಂತಹ ಮೆಡಿಸಿನಿಗೆ. ನೆಕ್ಸ್ಟ್ ಬರವಣಿಗೆ, ಲಿಪಿ ಲೇಖನ, ಕತೆ ಕಾದಂಬರಿ ಬರೆಯುವವರಿಗೆಲ್ಲ ಬುಧನ ಅನುಗ್ರಹ ಚೆನ್ನಾಗಿರುತ್ತೆ. ಹಾಗೆ ದೇಹದಲ್ಲಿ ಬ್ರೈನ್, ನರಗಳು ಮತ್ತೆ ಸ್ಕಿನ್ ರಿಲೇಟೆಡ್ಗೆ budha ಕಾರಕನಾಗ್ತಾನೆ. ನಮಗೆ ಬುಧನ ಅನುಗ್ರಹ ಕಡಿಮೆ ಇದ್ರೆ, ನಮ್ಮ ಜಾತಕದಲ್ಲಿ ಬುಧನ ಪವರ್ ಕಡಿಮೆ ಇದ್ರೆ, ಅವನ ಸ್ಥಿತಿಗತಿಯಲ್ಲಿ ಸಮಸ್ಯೆ ಆಗಿದ್ರೆ ನಮ್ಮ ಜಾತಕದಲ್ಲಿ ಈ ಎಲ್ಲ ವಿಚಾರಗಳಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಒಂದು ಸಮಸ್ಯೆ ಕಾಡುತ್ತೆ. ಆಗ ನಾವು ಇದು ಬುಧನ ಸಮಸ್ಯೆ, ಬುಧನ ಪವರ್ ಕಡಿಮೆ ಇದೆ ನಮ್ಗೆ, ಬುಧನ ಕಾರಕತ್ವದಲ್ಲಿ ಸಮಸ್ಯೆ ಬರ್ತಾ ಇದೆ. ಜಾತಕ ಇದ್ದವರಿಗೆ ಬುಧನ ಸ್ಥಿತಿಗತಿ ಹೇಗೆ ನೋಡುವುದು ಅಂತ ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ನಾನು ಹೇಳ್ತೇನೆ. ಎಲ್ಲಾ planets ಗಳ ಸ್ಥಿತಿಗತಿ ಹೇಗೆ ಅಂತ ನೋಡಿ ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು. ಬುಧನ ಅನುಗ್ರಹ ಕಡಿಮೆ ಇದ್ದವರಿಗೆ ಮಾಡ್ಕೊಳ್ಬಹುದಾದಂತ ಈಸಿ ಪರಿಹಾರ ಏನು? ಮೊದಲನೆಯದು, budha ತಂಗಿಗೆ ಕಾರಕನಾದುದರಿಂದ ತಂಗಿ ಜೊತೆ ಸಂಬಂಧ ಚೆನ್ನಾಗಿಟ್ಕೊಳ್ಳಿ, ತಂಗಿಗೆ ಸಹಾಯ ಮಾಡಿ. ಹಾಗೆ ಬಂಧುಗಳ ಜೊತೆಗೆ, ರಿಲೇಟಿವ್ಸ್ ಜೊತೆಗೆ ನಿಮ್ಮ ಸಂಬಂಧ ಚೆನ್ನಾಗಿ ಮೇಂಟೈನ್ ಮಾಡುವುದರಿಂದ budha ತೃಪ್ತನಾಗ್ತಾನೆ. ಇನ್ನೊಂದು ಪರಿಹಾರ ಏನಂದ್ರೆ, ನಿಮ್ಮ ಮನೆಯ ಸುತ್ತಮುತ್ತ ಹಸಿರು ಗಿಡಗಳನ್ನು ಬೆಳೆಸಿ ಅದಕ್ಕೆ ನೀರು ಹಾಕ್ತಾ ಬನ್ನಿ. ಫ್ಲಾಟ್ ಅಥವಾ ರೂಮಲ್ಲಿ ಇರುವವರು ಮನೆಯ ಒಳಗಡೆನೆ ಇನ್ ಹೌಸ್ ಪ್ಲಾಂಟ್ ಸಿಗುತ್ತಲ್ವಾ, ಅದನ್ನು ತಂದು ನೀರು ಹಾಕುವುದರಿಂದ, budha ಅಂದ್ರೆ ಗ್ರೀನ್, ಹಸಿರು ಬಣ್ಣದವನು. ಸೊ ಹಾಗಾಗಿ ಹಸಿರು ಗಿಡಗಳನ್ನು ಬೆಳೆಸಿ ಪ್ರತಿನಿತ್ಯ ನೀರು ಹಾಕುವುದರಿಂದ budha ಸಂತೃಪ್ತನಾಗ್ತಾನೆ. ಸೊ ನಿಮ್ಗೆ ಯಾವ ವಿಚಾರದಲ್ಲಿ ಕುಂದು ಕೊರತೆ ಇದೆ ಅದರ ಸಲುವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ನೆಕ್ಸ್ಟ್ ವಿಷ್ಣು ಸಹಸ್ರನಾಮ ಹೇಳುವುದರಿಂದ, ಪ್ಲೇ ಮಾಡಿ ಕೇಳುವುದ್ರಿಂದನೂ ಬುಧನಿಂದ ಪಾಸಿಟಿವ್ ಇಫೆಕ್ಟ್ ಸಿಗುತ್ತೆ. ಇಲ್ಲ ಅಂದ್ರೆ ಬುಧ ಬೀಜ ಮಂತ್ರ ಪಠಣೆ ಮಾಡಿ, ಪ್ರತಿದಿನ ಮಾಡಿ, ಇಲ್ಲಾಂದ್ರೆ ಅಟ್ಲೀಸ್ಟ್ ಬುಧವಾರ ಮಾಡಿ. ಇದರಿಂದ ಬುಧ ಒಳ್ಳೆ ಫಲ ಕೊಡ್ತಾನೆ. ಇದಿಷ್ಟು ಬುಧ ಗ್ರಹದ ಬಗ್ಗೆ. ಈಗ ನೆಕ್ಸ್ಟ್ ಗುರು ಗ್ರಹದ ಬಗ್ಗೆ ನೋಡುವ. ಗುರು ಸಂತಾನಕಾರಕ. ಸೂರ್ಯ ತಂದೆ, ಚಂದ್ರ ತಾಯಿ, ಮಂಗಳ ಸಹೋದರ, ಬುಧ ತಂಗಿ ಮತ್ತೆ ಬಂಧುಕಾರಕ. ಗುರು ಸಂತಾನ, ಮಕ್ಕಳ ಬಗ್ಗೆ ಮಕ್ಕಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಸಂತಾನಕಾರಕ ಗುರು ಆಗ್ತಾನೆ. ಸಂತಾನ ಫಲ ಗುರುವಿನಲ್ಲಿದೆ. ನೆಕ್ಸ್ಟ್ ಗುರು ಧನಕಾರಕ. ನಿಮ್ಮ ಕೈಯಲ್ಲಿ ಹಣಕಾಸು ನಿಲ್ತಾ ಇದ್ರೆ, ನೀವು ಚೆನ್ನಾಗಿ ದುಡ್ಡು ಕೂಡಿಟ್ಕೊಳ್ತಾ ಇದ್ರೆ, ವೃದ್ಧಿ ಆಗ್ತಾ ಇದ್ರೆ ಅದರ ಅರ್ಥ ಗುರುಗ್ರಹ ಒಳ್ಳೆ ಅನುಗ್ರಹ ಮಾಡ್ತಾ ಇದ್ದಾನೆ, ಅವನ ಪವರ್ ನಿಮ್ಮ ಜೀವನದಲ್ಲಿ ಚೆನ್ನಾಗಿದೆ ಅಂತ ತಿಳ್ಕೊಳ್ಬಹುದು. ನೆಕ್ಸ್ಟ್ ಗುರು ಜ್ಞಾನಕಾರಕ. ನಮ್ಗೆ ಜ್ಞಾನ ಬೇಕಂದ್ರೆ ಗುರು ಬೇಕು. ಬುಧ ಬುದ್ಧಿಗೆ ಕಾರಕ, ಗುರು ಜ್ಞಾನಕ್ಕೆ ಕಾರಕ. ವಿದ್ಯೆ, higher degree, P H D ಏನ್ ಮಾಡ್ತೇವೆ ನಾವು, ಅದಕ್ಕೆ ಗುರು ಕಾರಕನಾಗ್ತಾನೆ. ಆಮೇಲೆ ಬಯಸಿದ್ದು ಪೂರ್ಣಗೊಳ್ಳುವುದು, ನೀವು ಏನೇನು ಬಯಸ್ತೀರಾ ಅದನ್ನು ಫುಲ್ಫಿಲ್ ಮಾಡುವಂಥದ್ದು, ಅದನ್ನು ಆಗುವ ಹಾಗೆ ನೋಡ್ಕೊಳ್ಳುವುದು, ವಿಶ್ ಫುಲ್ಫಿಲ್ಮೆಂಟ್, ಅದು ಗುರುವಿನ ಕಾರಕತ್ವದಲ್ಲಿ ಬರುತ್ತೆ. ನೆಕ್ಸ್ಟ್ ಮೇಯ್ನ್ ಆಗಿ ಶುಭ ಕಾರ್ಯಗಳು, ಗುಡ್ ಇವೆಂಟ್ಸ್. ಈಗ ನೀವೇನಾದರೂ ಮದುವೆ ಮಾಡಬೇಕು, ನಾಮಕರಣ, ಗೃಹ ಪ್ರವೇಶ, ಸೀಮಂತ, ಇದಕ್ಕೆಲ್ಲ ಗುರುಬಲ ಇದೆ ಅಂತ ನೋಡ್ತಾರೆ. ಸೊ ಶುಭ ಕಾರ್ಯಗಳಿಗೆ ಗುರುನ ನೋಡ್ತೇವೆ. ನೆಕ್ಸ್ಟ್ ವೇದ ವಿದ್ಯೆ, ಅಂದ್ರೆ ಧರ್ಮ ಗ್ರಂಥಗಳನ್ನು ಓದುವುದ್ರಲ್ಲಿ, ವೇದಗಳನ್ನು ಓದುವುದ್ರಲ್ಲಿ, ಮಂತ್ರಗಳನ್ನು ಕಲಿಯುವುದ್ರಲ್ಲಿ ಗುರುನ ಅನುಗ್ರಹ ಅಂದ್ರೆ ಅವನ ಕಾರಕತ್ವ ಇದೆ. ನೆಕ್ಸ್ಟ್ ಜ್ಯೋತಿಷ್ಯ. ಜ್ಯೋತಿಷ್ಯಕ್ಕೆ ಬುಧ ಹೇಗೆ ಕಾರಕನಾಗ್ತಾನೋ ಹಾಗೆ ಗುರು ಸಹ ಕಾರಕನಾಗ್ತಾನೆ. ನೆಕ್ಸ್ಟ್ ನಂಬಿಕೆ, ಪೂಜೆ ಪುರಸ್ಕಾರಗಳಲ್ಲಿ ಎಷ್ಟರ ಮಟ್ಟಿಗೆ ನಂಬ್ತೀರಾ, ದೇವರನ್ನು ಎಷ್ಟರ ಮಟ್ಟಿಗೆ ನಂಬ್ತೀರಾ, ಧಾರ್ಮಿಕವಾಗಿ ಕೆಲಸ ಏನ್ ಮಾಡ್ತೀರಾ, ಆಧ್ಯಾತ್ಮಿಕ ಅಥವಾ ಸ್ಪಿರಿಚುವಲ್, ಸತ್ಯ, ಧರ್ಮ, ಆಚಾರ, ಇದಕ್ಕೆಲ್ಲ ಗುರುನೇ ಕಾರಕನಾಗ್ತಾನೆ. ನೆಕ್ಸ್ಟ್ ಲಾಭ. ನೀವು ಮಾಡ್ತಾ ಇರುವಂತಹ ಕೆಲಸಗಳಿಗೆ ಯಥೇಚ್ಛವಾಗಿ ಲಾಭ ಬರ್ತಾ ಇದ್ರೆ ಅಥವಾ ನೀವು ಮಾಡುವ ಕೆಲಸಗಳಿಗೆ ಸಿಗುವಂತ ಸಕ್ಸಸ್ ಇರ್ಬೋದು, ಕೀರ್ತಿ, ಇದಕ್ಕೆಲ್ಲ ಗುರು ಅನುಗ್ರಹ ಬೇಕು. ನೆಕ್ಸ್ಟ್ ಬೋಧನೆ, ಶಿಕ್ಷಕ ವೃತ್ತಿ, ಪ್ರೊಫೆಸರ್ ಏನಿರ್ತಾರೆ ಅವರಿಗೆ ಗುರು ಅನುಗ್ರಹ ಚೆನ್ನಾಗಿರುತ್ತೆ, ಅದಕ್ಕೆ ಗುರು ಕಾರಕನಾಗ್ತಾನೆ. ನೆಕ್ಸ್ಟ್ ಗಂಡನ ಕಾರಕ. ಹೆಣ್ಮಕ್ಕಳಿಗೆ ಗಂಡನ ಕಾರಕ ಗುರುನೇ ಆಗ್ತಾನೆ. ಗುರು ಚೆನ್ನಾಗಿಲ್ಲ ಅಂದ್ರೆ ಹೆಣ್ಮಕ್ಕಳಿಗೆ ಗಂಡನ ಸಂಬಂಧ ಚೆನ್ನಾಗಿರಲ್ಲ, ಮದುವೆ ಆಗಲ್ಲ ಅಂತಲ್ಲ, ಆದ್ರೂ ನೆಮ್ಮದಿ ಇರಲ್ಲ, ಕಿರಿಕಿರಿ ಇರುತ್ತೆ. ನೆಕ್ಸ್ಟ್ ದಾನ ಮಾಡುವುದಿರ್ಬೋದು, ಪರೋಪಕಾರ, ಇದಕ್ಕೆಲ್ಲ ಗುರು ಕಾರಕ. ಹಾಗೆ ನಮ್ಮ ದೇಹದಲ್ಲಿ ಫ್ಯಾಟ್, ಒಬೆಸಿಟಿ ಏನಿರುತ್ತೆ ಅದಕ್ಕೂ ಸಹ ಗುರು ಕಾರಕನಾಗ್ತಾನೆ. ಈ ಎಲ್ಲ ವಿಚಾರಗಳಲ್ಲಿ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಹೊಂದಿಸಿ ನೋಡ್ಕೊಳ್ಳಿ. ಅದೇನು ಕುಂದು ಕೊರತೆ ಇಲ್ಲದೆ ಯಥೇಚ್ಛವಾಗಿ ಇದ್ರೆ ಆಗ ಗುರು ನಿಮ್ಗೆ ಚೆನ್ನಾಗಿ ಫಲ ಕೊಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಬಹುದು. ಒಂದು ವೇಳೆ ಗುರು ನಿಮ್ಗೆ ಪ್ರಭಾವಶಾಲಿಯಾಗಿ ಇಲ್ಲ, ಅಷ್ಟೊಂದು ಚೆನ್ನಾಗಿ ಫಲ ಕೊಡ್ತಾ ಇಲ್ಲ, ಅವನ ಕಾರಕಗಳಲ್ಲಿ ಸಮಸ್ಯೆ ಇದೆ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ನಿಮ್ಮ ನೀವು ಬಯಸಿದ್ದು ನಿಮ್ಗೆ ಸಿಗ್ತಾ ಇಲ್ಲ, ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ ಆಗ್ತಾ ಇಲ್ಲ, ದೇಹದಲ್ಲಿ ಒಬೆಸಿಟಿ ಜಾಸ್ತಿ ಆಗ್ತಾ ಇದೆ, ಈ ಎಲ್ಲ ವಿಚಾರಗಳಲ್ಲಿ ಕೊರತೆ ಕಂಡು ಬಂದಾಗ ಅದಕ್ಕೆ ಪರಿಹಾರ ಮಾಡ್ಬೇಕಲ್ವಾ? ಸುಲಭವಾದ ಪರಿಹಾರ ಹೇಳ್ತೇನೆ. ಮೊದಲನೆಯದು, ಯಾರಾದರೂ ಗುರುವನ್ನು ಆರಾಧನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಗೆ ಇಷ್ಟವಾದ ಗುರು, ರಾಘವೇಂದ್ರ ಸ್ವಾಮಿ ಇರ್ಬೋದು, ಸಾಯಿಬಾಬಾ ಇರ್ಬೋದು, ದತ್ತಾತ್ರೇಯ, ಶಂಕರಾಚಾರ್ಯ ಆಗಿರ್ಬೋದು, ನಿಮಗೆ ಇಷ್ಟವಾದ ಗುರು ನೀವು ಪೂಜೆ ಮಾಡುವಂಥದ್ದು, ಪ್ರಾರ್ಥನೆ ಮಾಡುವುದರಿಂದ ಗುರು ತೃಪ್ತನಾಗ್ತಾನೆ. ಇನ್ನೊಂದು, ನಿಮ್ಮ ಮನೆ ಹತ್ರ ಅಶ್ವತ್ಥ ಮರ ಇದ್ರೆ ಅದಕ್ಕೆ ಪ್ರತಿನಿತ್ಯ ಇಪ್ಪತ್ತೊಂದು ಸುತ್ತು ಬರೋದ್ರಿಂದ ಗುರುವಿನ ಫಲ ಪಡ್ಕೊಳ್ಬಹುದು. ಹಾಗೆ ಗುರುವಾರ ಗುರು ಮಂತ್ರ ಇಲ್ಲ ಗುರು ಬೀಜ ಮಂತ್ರ ಪಠಣೆ ಮಾಡುವುದರಿಂದ ಗುರುವಿನಿಂದ ಒಳ್ಳೆ ಫಲ ನಾವು ಪಡ್ಕೊಳ್ಬಹುದು. ಇದೆಲ್ಲ ಗುರುವಿಗೆ ಮಾಡುವಂತಹ ಈಸಿಯಾದ ಪರಿಹಾರಗಳು. ಸೊ ಇದಿಷ್ಟು ಗುರು ಗ್ರಹದ ಬಗ್ಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಶುಕ್ರ, ಶನಿ ಮತ್ತೆ ರಾಹು, ಕೇತು ಇದರ ಬಗ್ಗೆ ನೋಡುವ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ.